ಪುಸ್ತಕ ಓದಿನ ಬಗ್ಗೆ ಸಿಎಂ ಮತ್ತು ಡಿಸಿಎಂ ನಗೆ ಚಟಾಕಿಯನ್ನ ಹಾರಿಸಿದ್ದಾರೆ. ಪುಸ್ತಕ ಓದಿನ ಬಗ್ಗೆ CM Siddaramaiah, DCM DK Shivakumar ಅವರಿಂದ ನಗೆ ಚಟಾಕಿ. Vidhana Soudha ದಲ್ಲಿ ಪುಸ್ತಕ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ನಾನಿವತ್ತು ದುಡ್ಡು ತಂದಿಲ್ಲ ಅಂತ ಸಿಎಂ ಹೇಳ್ತಾರೆ, ನಾಳೆ ದುಡ್ಡು ತಂದು ಪುಸ್ತಕವನ್ನ ತೆಗೆದುಕೊಳ್ತೇನೆ. ಸಿಎಂ ಸಿದ್ದರಾಮಯ್ಯನವರು ಮಾತನಾಡುವಂತಹ ಧಾಟಿ ಇದೆಯಲ್ಲ, ಇದು ಎಂಥವರಿಗಾದ್ರೂ ಕೂಡ ನಗು ತರಿಸುತ್ತೆ. ಅದೇ ರೀತಿಯಾಗಿ ನಗೆ ಚಟಾಕಿಯನ್ನ ಇಲ್ಲಿ ಹಾರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಇನ್ನು ಭಾಷಣ ಕೇಳಿ ನನಗೆ ಪುಸ್ತಕ ಓದಬೇಕು ಅಂತ ಅನ್ಸುತ್ತೆ, ಪುಸ್ತಕ ಖರೀದಿ ಕೂಡ ಮಾಡ್ತೀನಿ, ಆದ್ರೆ ಒಂದು ಪೇಜ್ಗೆ ನಾನು ಸುಸ್ತಾಗ್ಬಿಡ್ತೀನಿ ಅಂತ ಹೇಳಿ ಮತ್ತೊಂದು ಕಡೆ DK Shivakumar ಅವರು ಕೂಡ ಮಾತನಾಡ್ತಾರೆ. ಅವರ ಮಾತಿಗೂ ಕೂಡ ಸಭಿಕರೆಲ್ಲ ನಗೆಗಡಲಲ್ಲಿ ತೇಲ್ತಾರೆ. ನಾನು ಓದಿದವನಲ್ಲ, ಸಿದ್ದರಾಮಯ್ಯ ಬಹಳ ಓದ್ತಾರೆ ಅಂತ DCM DK Shivakumar ಮಾತನಾಡಿದ್ದಾರೆ.
ಪುಸ್ತಕ ಖರೀದಿ, ಇವತ್ತು ದುಡ್ಡು ತಂದಿಲ್ಲ, ಖರೀದಿ ಮಾಡ್ತೀನಿ. ಇಲ್ಲದೆ ತಗೊಳ್ತಿದ್ದೆ, ಪುಸ್ತಕಗಳು ತಗೋಬೇಕು ಆಗಿತ್ತು, ದುಡ್ಡು ತಂದಿಲ್ಲ, ಅದರಿಂದ ತಗೊಳ್ತೀನಿ. ಪುಸ್ತಕ ಓದೋದು ಇದೆಯಲ್ಲ, ಇನ್ನೊಬ್ರು ತಗೊಂಡು ಪುಸ್ತಕಗಳನ್ನ ಓದೋದು ಕಲ್ತ್ಕೋಬಾರ್ದು. ನೀವೇ ಪುಸ್ತಕಗಳನ್ನ ಖರೀದಿ ಮಾಡಿ ನೀವೇ ಓದ್ತಕ್ಕಂಥ ಕೆಲಸ ಮಾಡಬೇಕು. ನೀವೇ ಒಂದು ಒಳ್ಳೆ ಲೈಬ್ರರಿಯನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ನಿಮ್ಮ ಮನೆಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ.
ಹೋಗ್ತೀನಿ, ಪುಸ್ತಕ ತಗೊಳಕ್ ಪ್ರಯತ್ನ ಪಡ್ತೀನಿ. ಎಲ್ಲೋದ್ರೂ ಒಂದೊಂದು ಪುಸ್ತಕ ತಗೋತೀನಿ, ಒಂದು ಪೇಜ್ಗೆ ಸುಸ್ತಾಗ್ಬಿಡ್ತೀನಿ. ಅದು ಅಭ್ಯಾಸ ನನಗಿಲ್ಲ. ಬಟ್ ನಮ್ಮ CM ಮಾತ್ರ ನಾನು ಕೇಳಿದ್ದೀನಿ, ಭಾಳ ಪುಸ್ತಕ ಓದ್ತಾರೆ, ಪೇಪರು ಬೆಳಗ್ಗೆ ಸಾಯಂಕಾಲ ಓದ್ತಾ ಇರ್ತಾರೆ. ಏನೋ ಅನುಭವದಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಸೊ ಹಂಗೆ ಇದೊಂದು ಭಾಳ ಮುಖ್ಯವಾದಂಥ ಜ್ಞಾನದ ಭಂಡಾರ. ಈಗಂತೂ ಹೊಸ್ದಾಗಿ ಈ ಫೋನ್ಗಳು ಬಂದ್ಬಿಟ್ಮೇಲೆ ಭಾಳ ಕಷ್ಟ. ಅದ್ರ ಒಳಗಡೆನೆ ಏನಾರು ಟೈಪ್ ಮಾಡಿದ ತಕ್ಷಣ, ಇಲ್ಲ ಅಂದ್ರೆ ಫೋನಲ್ಲಿ ಹೇಳಿದ ತಕ್ಷಣ ಎಲ್ಲ ವಿಚಾರ ಅದರಲ್ಲೇ ಬಂದ್ಬಿಡ್ತದೆ. ನಾನು ಹೆಂಗೆ ಯಾರೋ ನನ್ನ PA phone ಮಾಡ್ಬಿಟ್ಟು, ನನ್ನ PSಗೋ ಏನೋ ಫೋನ್ ಮಾಡಿ ಯಾವುದೋ ವಿಚಾರಕ್ಕೆ ಹೋಗ್ತಾ ಇದ್ದೀನಿ, ಒಂದೆರಡು ಮೂರು ಪಾಯಿಂಟ್ ಕೊಡ್ರಿ ಅಂತ ಕೇಳ್ತಾ ಇದ್ದೆ. ಅಷ್ಟು ನನ್ನ ತಕ್ಷಣ ನನ್ನ ಮಕ್ಕಳು ಬಂದ್ಬಿಟ್ಟು, ಅಪ್ಪ PA ಯಾಕೆ ಕೇಳ್ತಾ ಇದ್ದೀಯ, ಅದನ್ನ ಚಾಟ್ ಪಿಟಿಗೆ ಹಾಕಪ್ಪ, 5 ನಿಮಿಷಕ್ಕೆ ಬಂದ್ಬಿಡ್ತದೆ ಅಂತ ಹೇಳಿದ್ರು. So technology has become so strong. ಆಗ ನನಗೆ ಹೇಳ್ಕೊಟ್ರು, ನನಗೆ ನನ್ನ ಫೋನ್ಗೆ ಹಾಕ್ಕೊಟ್ಬಿಟ್ರು, ಚಾಟ್ ಪಿಟಿನ ಹಾಕ್ಕೊಟ್ಬಿಟ್ರು. ನಾನು ಇದು ಬೇಕು ಅಂದ ತಕ್ಷಣ 5 ನಿಮಿಷಕ್ಕೆ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಎಲ್ಲ ಡೀಟೇಲ್ ಎಲ್ಲ ಬಂದ್ಬಿಡ್ತು.